ನಮ್ಮ ಶರೀರನ ನಾವು ಹೆಂಗೆ ಅರ್ಥ ಮಾಡ್ಕೊಳ್ಳೋದು?
ಹಾಂ, ನಮ್ಮ ಶರೀರನ ಅರ್ಥ ಮಾಡ್ಕೊಳ್ಬೇಕಾದ್ರೆ ಒಂದು ಈಗ ಫಂಕ್ಷನಲ್ಲಿ ನಾವು ಅರ್ಥ ಮಾಡ್ಕೋಬೇಕು. ಅಂದರೆ ನಮ್ಮ ಶರೀರದಲ್ಲಿ ಒಂದಷ್ಟು ಕ್ರಿಯೆಗಳಾಗ್ತಾ ಇದೆ. ಡಿ ಬೈ ಡಿಫಾಲ್ಟ್ ಎಲ್ಲರಲ್ಲೂ ಸಾಮಾನ್ಯವಾಗಿ ಆಗುವಂತಹ ಕ್ರಿಯೆಗಳು ಯಾವ್ದು ಯಾವುದು? ಒಂದು ಕ ಅಂದರೆ ನಮ್ಗೆ ಗೊತ್ತಾಗುವಂಥದ್ದು, ಅಂದರೆ ಯಾವುದರಿಂದ ಚೇಂಜ್ ಆಗಿದೆ. ನಾವು ಹೇಳಿದ್ನಲ್ಲ ಇನ್ಪುಟ್ ಅಂತ ಹೇಳಿದ್ವಿ. ಏನೋ ಒಂದು ಇನ್ಪುಟ್ ಆಗ್ತಾ ಇದೆ ಅಂದರೆ ಅದು ಪ್ರೊಸೆಸ್ ಆಗುತ್ತೆ, ಅದಾದಮೇಲೆ ಒಂದು ಔಟ್ಪುಟ್ ಬರುತ್ತೆ, ಅದಕ್ಕೊಂದು ಔಟ್ಕಮ್ ಇರುತ್ತೆ. ಅದ್ರ ಜೊತೆಗೆ ಒಂದು ಒಂದು ಏನೋ ಒಂದು there will be some by products also. So main product ಏನು? ಮೇನ್ ಆಗಿ ನಮಗೆ ಎನರ್ಜಿ. ಈಗ ಫಾರ್ ಎಕ್ಸಾಂಪಲ್ ನಮ್ಮ ನಾವು ಓದಿರೋ ಹಾಗೆ ಅಲ್ವಾ, energy is neither destroyed nor produce, it is just converted.
so ಹಸುವಾಗ್ತಾ ಇರುತ್ತೆ, ನಾನು ಊಟ ಮಾಡ್ತೀನಿ, ಅಲ್ಲಿ ಬಿಕಮ್ ಎನರ್ಜೆಟಿಕ್.
ಹಾಂ, ಸೊ ಆಹಾರದಿಂದ ಇದನ್ನು ನಾವು ಎನರ್ಜಿನ ತೊಗೊಳ್ತೀವಿ, ಅದು ಕನ್ವರ್ಟ್ ಆಗುತ್ತೆ ಎನರ್ಜಿಯಾಗಿ.
ಹಾಂ,
ಎ ಟಿ ಪಿ ಸಿಂಥಸಿಸ್ ಅದೆಲ್ಲ ಓದಿದ್ದೀವಿ, ಅದರಿಂದ ನಮಗೆ ಎನರ್ಜಿ ಬರುತ್ತೆ. ನಾವು ಅದೇ ಹೇಳೋದು, ಶಕ್ತಿ ಬರುತ್ತೆ, ಊರ್ಜಾ ಬರುತ್ತೆ, ಓಜಸ್ ಬರುತ್ತೆ ಅಂತ ನಮ್ಮ ಭಾಷೆಗಳಲ್ಲಿ ನಾವು ಹೇಳ್ತೀವಿ. ಆದರೆ ಈ ಒಂದು ಪ್ರೊಸೆಸ್ ಇದೆಯಲ್ಲ, ಅದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ನಮಗೆ ಏನು ಕಾಂಪೊನೆಂಟ್ಸ್ ಇದೆ ನಮ್ಮ ಹತ್ರ, ಅಂದರೆ ಏನು ಎಲಿಮೆಂಟ್ಸ್ನ ನಾವು ತಗೊಳ್ತೀವಿ ಅಂತ. ಮೊದಲನೇದಾಗಿ ನಾವು ತಗೊಳ್ಳುವಂಥದ್ದು ಅಗ್ನಿ ಅಂತ ಹೇಳ್ತೀವಿ. ಅಗ್ನಿ ಅಂದ್ರೇನು? ಅಗ್ನಿ is a component which is responsible for any transformation in our body. So for example, ನೀವು ಚೆನ್ನಾಗಿದ್ದೀರಾ ಅಂತ ಕೇಳ್ತೀವಿ, ಆರೋಗ್ಯವಾಗಿದ್ದೀರಾ ಅಂತ ಕೇಳ್ತೀವಿ. ನಮ್ಮ ಆಯುರ್ವೇದದಲ್ಲಿ ನಾವು ಡಾಕ್ಟರ್ಸ್ ಎಲ್ಲ ಮಾತಾಡ್ಕೊಳ್ಬೇಕಾದ್ರೆ ಮೇಯ್ನಾಗಿ ಮಾತಾಡ್ಕೊಳ್ಳೋದು ಏನು ಅಂತ ಹೇಳಿದ್ರೆ, ಅವರ ಅಗ್ನಿ ಈ ಥರ ಇತ್ತು, ಚೆನ್ನಾಗಿರ್ಲಿಲ್ಲ, ಮಂದಾಗ್ನಿ ಇತ್ತು, ಅಥವಾ ವಿಷಮಾಗ್ನಿ ಇದೆ, ಅಥವಾ ಅವ್ರಿಗೆ ತೀಕ್ಷ್ಣಾಗ್ನಿ ಇದೆ, ಈ ರೀತಿಯಾಗಿ ಮಾತಾಡ್ಕೊಳ್ತೀವಿ. ಸೊ ಏನು ಅದರಲ್ಲಿ ಒಂದು ನಾಲ್ಕು ರೀತಿ ಇದೆ, ಅಂದರೆ ಸ್ಟೇಜಸ್ ಥರ ಅನ್ಕೋಬೋದು ನಾವು. ಅಗ್ನಿ ಅಂತ ಹೇಳಿದ್ರೆ, ಮಂದಾಗ್ನಿ ಅಂತ ಹೇಳಿದ್ರೆ ತುಂಬ ಮಂದವಾಗಿರೋ ಅಗ್ನಿ. ಅಗ್ನಿ ಏನು? ಟ್ರಾನ್ಸ್ಫಾರ್ಮೇಷನ್. ಅಂದರೆ ಆಹಾರ ಹೆಂಗೆ ಕಾಣುತ್ತೋ ಆ ಥರ ನಾವಿಲ್ಲ, ಆದರೆ ಆಹಾರದಿಂದನೇ ನಾವಾಗಿರೋದು, ಅದನ್ನಂತೂ ಒಪ್ಕೊತೀವಿ, ಆಹಾರದಿಂದ ನಾವಾಗಿರೋದು.
ಹೌದು ಹೌದು.
ಆದರೆ ಆಹಾರಂ ಸಂಭವಂ ವಸ್ತು ರೋಗಶ್ಚ ಆಹಾರ ಸಂಭವ ಅಂತ ಹೇಳ್ತೀವಿ. ಅಂದರೆ ಆಹಾರದಿಂದನೇ ಆರೋಗ್ಯ, ಆಹಾರದಿಂದನೇ ರೋಗ ಅಂತ. ಆದರೆ ಆಹಾರ ಹೆಂಗೆ ಕಾಣ್ತಾ ಇದೆಯೋ ಆ ರೀತಿ ನಾವಿಲ್ಲ.
ಇಲ್ಲ, ಒಬ್ರು ಉಪ್ಪಿಟ್ಟು ತಿಂತಾರೆ, ಒಬ್ರು ದೋಸೆ ತಿಂತಾರೆ, ಇಡ್ಲಿ ತಿಂತಾರೆ, ಇನ್ನೊಬ್ರು ನಾನ್ ವೆಜ್ ತಿಂತಾರೆ.
ಅದನ್ನು ಹಾಂ ಹೌದು, ಆದರೆ ಎಲ್ಲ
ಅವರೇ ಏನೂ ಆಗಲ್ಲ, ಬಟ್ ಎನರ್ಜಿನೇ ಆಗುತ್ತೆ ಅದು.
ಎನರ್ಜಿ ಆಗುತ್ತೆ, ಬಟ್ ನಾವು ನೋಡೋಕ್ಕೆಲ್ಲ ಒಂದೇ ಥರ ಇದ್ವಿ.
ಹ್ಞೂ
ಅಂದರೆ ಫಾರ್ ಎಕ್ಸಾಂಪಲ್ ನಮ್ಮ ಎಲ್ಲರಿಗೂ ತ್ವಚೆನೇ ಇದೆ, ಆದರೆ ತ್ವಚೆ ಥರ ಯಾವುದೂ ಆಹಾರ ಕಾಣ್ತಾ ಇಲ್ಲ ನಿಮಗೆ.
ಹ್ಞೂ
So one energy is getting converted to some other form.
ಹ್ಞೂ
How is it getting converted? ಇದು ಆಗ್ತಾ ಇರೋದು ಅಗ್ನಿಯಿಂದ.
ಹ್ಞೂ
ಈ ಅಗ್ನಿ ಹದಿಮೂರು ರೀತಿಯಾದಂತಹ ಅಗ್ನಿಗಳಿದೆ ನಮ್ಮ ಶರೀರದಲ್ಲಿ.
ಓಹೋ. ಹ್ಞೂ ಹ್ಞೂ
ಮೂಲ ಅಗ್ನಿ ಅಂತ ಹೇಳಿದ್ರೆ, ಅಂದರೆ ಮಹಾ ಅಗ್ನಿ ಅಂತ ಏನು ಹೇಳ್ತೀವಿ, ಅದಕ್ಕೆ ಜಾಠರ ಅಗ್ನಿ. ಅಂದರೆ ಜಾಟ ಜಠರ ಅಂತ ಹೇಳಿದ್ರೆ ನಮ್ಮ ಹೊಟ್ಟೆ. ಅಂದರೆ ನಾವು ಆಹಾರ ಸ್ವೀಕಾರ ಮಾಡಿದಾಗ ಯಾವುದು ಮೊದಲನೇದಾಗಿ ನಮ್ಮ ಆಹಾರನ ಡೈಜೆಸ್ಟ್ ಮಾಡುತ್ತೋ ಅದಕ್ಕೆ ಜಠರಾಗ್ನಿ ಅಂತ ಹೇಳ್ತೀವಿ. ಸೊ ಅದ್ರ ಬಗ್ಗೆ ಯೂಶಲಿ ನಾವು ಅಸೆಸ್ ಮಾಡ್ತೀವಿ. ಅಂದರೆ ಅಗ್ನಿ, ಅಸೆಸ್ಮೆಂಟ್ ಆಫ್ ಅಗ್ನಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಫ್ಯಾಕ್ಟರ್.
ಅಂದರೆ ಬೇಸಿಕಲಿ ಡೈಜೆಸ್ಟಿವ್ ಪವರ್ ಅನ್ನೋ ಥರ.
ಹಾಂ, ಡೈಜೆಸ್ಟಿವ್ ಪವರ್ ಅಂತ ಅಂದರೆ ನೀವು ಎಷ್ಟು ಆಹಾರನ ತಗೊಳ್ತಾ ಇದ್ದೀರಾ, ಅಂದರೆ ಅಭ್ಯವರಣ ಶಕ್ತಿ ಅಂತ ಹೇಳ್ತೀವಿ. ಅಂದರೆ ಎಷ್ಟು ಆಹಾರದ ಪ್ರಮಾಣನ ನೀವು ಸ್ವೀಕಾರ ಮಾಡಬಹುದು, ಎಷ್ಟು ಜರಣ ಆಗುತ್ತೆ, ಅಂದರೆ ಎಷ್ಟು ಡೈಜೆಸ್ಟ್ ಆಗುತ್ತೆ ನಿಮಗೆ ಅನ್ನೋದು.
ಸೊ ಆ ಅಗ್ನಿನ ಹೆಂಗೆ ತಿಳ್ಕೊಳ್ಳೋದು ಅಂತ ಹೇಳಿದ್ರೆ, ನೀವು ಪ್ರಮಾಣದಲ್ಲಿ, ಅಂದರೆ ಫಾರ್ ಎಕ್ಸಾಂಪಲ್ ನಾವು ಅದಕ್ಕೆ ಅಸೆಸ್ಮೆಂಟ್ಗೆ ಒಂದು ಪ್ಯಾರಾಮೀಟರ್ ಇಟ್ಕೊತೀವಿ.
ಹ್ಞೂ
ಅಂದರೆ ಒಂದು ಯಾಮ ಅಂತ ಹೇಳ್ತೀವಿ. ಯಾಮ ಅಂತ ಹೇಳಿದ್ರೆ ಮೂರು ಗಂಟೆ ಸುಮಾರು ಅಷ್ಟು.
ಮೂರು ಗಂಟೆ. ಹಾಂ.
ಎರಡು ಆಯಾಮ ಯಾಮಗಳಲ್ಲಿ ನಿಮಗೆ ಡೈಜೆಸ್ಟ್ ಆಗ್ತಾ ಇದೆ ಅಂತ ಹೇಳಿದ್ರೆ ನಿಮ್ಮ ಅಗ್ನಿ ಸಾಧಾರಣವಾಗಿ ಚೆನ್ನಾಗಿದೆ ಅಂತ ಅರ್ಥ.
ಹ್ಞೂ
ಅಂದರೆ ಸಿಕ್ಸ್ ಅವರ್ಸಲ್ಲಿ ಡೈಜೆಸ್ಟ್ ಆಗ್ತಾ ಇದೆ ಪೂರ್ತಿ ಆಹಾರ ಅಂತ.
ಹ್ಞೂ
ಅಂದರೆ ನೀವು ತೊಗೊಂಡಿರೋ ಆಹಾರ ಪೂರ್ತಿ ಡೈಜೆಸ್ಟ್ ಆಗ್ತದೆ ಅಂದರೆ. ಇಲ್ಲ ಆಗ್ತಾ ಇಲ್ಲ, ಒಂದು ನಾಲ್ಕು ಯಾಮ ತಗೊಳ್ತಾ ಇದೆ ಅಂದರೆ ಆಲ್ಮೋಸ್ಟ್ ಟ್ವೆಲ್ ಅವರ್ಸ್ ತೊಗೊತಾ ಇದೆ ಅಂತ ಹೇಳಿದ್ರೆ ನಿಮ್ಮದು ಅಗ್ನಿ ಮಂದವಾಗಿದೆ ಅಂತ ಅರ್ಥ.
ಅದು ಡಿಲೇ ಇನ್ ಡೈಜೆಷನ್.
ಡಿಲೇ ಒಂದು ಜನಕ್ಕೆ ಬೇಗ ಆಗೋಗುತ್ತೆ, ಎವ್ರಿ ಫೋರ್ ಅವರ್ಸ್ ಬೇಕು.
ಹ್ಞೂ ಹ್ಞೂ
ಎಂಟು ಗಂಟೆಗೆ ತಿಂಡಿ ಚೆನ್ನಾಗಿ ತಿಂದಿರ್ತಾರೆ, ಊಟನೇ ಮಾಡಿರ್ತಾರೆ, ಆದರೆ ಹನ್ನೆರಡು ಗಂಟೆಗೆ ಮತ್ತೆ ತುಂಬ ಹಸಿವಾಗೋಗುತ್ತೆ. ಅಂದರೆ ಮತ್ತೆ ಬಡಿಸಿದ್ರೆ ಅಷ್ಟೇ ಆಹಾರ ತಗೊಳ್ತಾರೆ. ಇದು ಏನು ಅಂದರೆ ಅವ್ರಿಗೆ ಸ್ವಲ್ಪ ತೀಕ್ಷ್ಣ ಅಗ್ನಿ ಇದೆ ಅಂತ ಅರ್ಥ.
ಜಾಸ್ತಿ.
ತೀಕ್ಷ್ಣ ತೀಕ್ಷ್ಣ ಅಂದರೆ ಒಂದು ಪವರ್ಫುಲ್, ಅಂದರೆ ಶಾರ್ಪ್ ಇದೆ ಅವ್ರದ್ದು ಅಗ್ನಿ ಅಂತ ಅರ್ಥ. ಈಗ ಅಂದರೆ intensity of Agni is more ಅಂತ. ಸೊ ಮಂದಾಗ್ನಿ, ತೀಕ್ಷ್ಣ ಅಗ್ನಿ. ಸಮಾಗ್ನಿ ಅಂತ ಹೇಳಿದ್ರೆ ಸಮ ಸಮವಾಗಿದೆ ಅಂತ. ಯಾವಾಗಲೂ ಸಮತ್ವ ಅಂದರೆ ಈಗ ಯೋಗದಲ್ಲೂ ಹೇಳ್ತೇವೆ ಸಮತ್ವಂ ಯೋಗ ಮುಚ್ಯತೆ ಅಂತ.
ಹ್ಞೂ
ಅಂದರೆ ಯಾವಾಗಲೂ ಒಂದು ಸಮ ಸಮತ್ವ ಅಂತ ಹೇಳಿದ್ರೆ ಒಂದು ಬೈ ಡಿಫಾಲ್ಟ್ ಒಂದು ಐಡಿಯಲ್ ಸಿಚುವೇಶನ್ ಅಂತ ಏನು ಮಾತಾಡ್ತಾ ಇದ್ವಿ, ಆ ಐಡಿಯಲ್ ಸಿಚುಯೇಷನ್ಗೆ ಸಮತ್ವ ಅಂತ ಹೇಳ್ತೀವಿ. ಸೊ ಅದು ಸಮ ಅಗ್ನಿ, ಮತ್ತು ಮಂದಾಗ್ನಿ ಮತ್ತು ತೀಕ್ಷ್ಣಾಗ್ನಿ.
ಹ್ಞೂ
ಇನ್ನೊಂದಿದೆ ಈ ನೊಟೋರಿಯಸ್ ಅಂತ ಹೇಳ್ತೀವಲ್ಲ ಅನ್ನೋ ಪದಕ್ಕೆ ನಾವು ನಮ್ಮಲ್ಲಿ ವಿಷಮ ಅಂತ ಹೇಳ್ತೀವಿ.
ಹ್ಞೂ
ವಿಷಮ ಅಂತ ಹೇಳಿದ್ರೆ ಒಂದೊಂದ್ಸಲ ಆಗುತ್ತೆ, ಒಂದೊಂದ್ಸಲ ಆಗಲ್ಲ.
ಓ, ಅಂದರೆ ಒಂದು ರೆಗ್ಯುಲರ್ ರೈಟಿ ಇಲ್ಲ, ಇರ್ರೆಗ್ಯುಲರ್.
ರೆಗ್ಯುಲರ್ ಇರೆಗ್ಯುಲರ್. ಒಂದಿನ ಎರಡು ಗಂಟೆಗೆ ಹಶ್ವಾಗ್ಬಿಡುತ್ತೆ, ಇನ್ನೊಂದು ದಿನ ಆರು ಗಂಟೆಗೆ ಹಶ್ವಾಗುತ್ತೆ, ಇನ್ನೊಂದು ಹಶ್ವೇ ಆಗೋದಿಲ್ಲ. ಆ ರೀತಿನೂ ಇದ್ದಾರೆ. ಈಗ ಎಷ್ಟೊಂದು ಜನ ಮಕ್ಕಳು ನೋಡಿರಬಹುದು ನಮ್ಮ ಈಗಿನ ಆಲ್ಮೋಸ್ಟ್ ಟ್ವೆಂಟೀಸ್ ಟು ಥರ್ಟೀಸಲ್ಲಿರೋರು, ಒಂದಿನ ಏನು ತಿನ್ನೋದೇ ಇಲ್ಲ, ಒಂದಿನ ಸಿಕ್ಕಾಪಟ್ಟೆ ತಿಂತಾರೆ, ಒಂದಿನ ಅಥವಾ ಒಂದಿನ ಮಲ್ಕೊಳ್ಳೋದೇ ಇಲ್ಲ, ಒಂದಿನ ಏಳೋದೇ ಇಲ್ಲ, ಈ ರೀತಿ ಇರುತ್ತೆ.
ಹ್ಞೂ ಹೌದೌದು. ಸರಿ ಸರಿ, ಕೇಳೋದೆ.
ಇದಕ್ಕೆ ವಿಷಮ ಅಂತ ಹೇಳ್ತೀವಿ.
ಹ್ಞೂ ಇಂಬ್ಯಾಲೆನ್ಸ್ ಪೂರ್ತಿ, ಅಂದರೆ ಇರ್ರೆಗ್ಯುಲರ್.
ಅಂದರೆ ಒಂದು ರೀತಿ ಒಂದು ಕಂಪ್ಲೀಟ್ಲಿ ಇಂಬ್ಯಾಲೆನ್ಸ್. ಆ ಥರ ಇದ್ದಾಗ ಏನಾಗುತ್ತೆ, ನಮ್ಮ ಶರೀರದ ಪೋಷಣೆನೂ ಅದೇ ಥರ ಇಂಬ್ಯಾಲೆನ್ಸ್ ಆಗ್ತಾ ಇರುತ್ತೆ.
ಓ,
ಸೊ ಏನಾಗುತ್ತೆ, ನಾವು ಏನು ಇನ್ಪುಟ್ ಮಾಡ್ತೀವೋ ಅದೇ ತಾನೇ ಔಟ್ಕಮ್ ಬರೋದು, ಅದು ಚ ಅದ್ರ ಪ್ರಕಾರನೇ ನಮ್ಮ ಬೈ ಪ್ರಾಡಕ್ಟ್ಸು ಬರುವಂಥದ್ದು.
ಹೌದು ಹೌದು ಹೌದು. ಹ್ಞೂ
ಹಾಗಾಗಿ ಈ ಬೈ ಪ್ರಾಡಕ್ಟ್ಸ್ ಅಂತ ನಾವು ತಿಳ್ಕೊಂಡಾಗ ಏನೇನು ಬೈ ಪ್ರಾಡಕ್ಟು, ಈಗ ಫಾರ್ ಎಕ್ಸಾಂಪಲ್ ನಾವು ಹೇಳಿದ್ವಿ ದೋಷ, ಧಾತು, ಮಲ ಅಂತ ಹೇಳಿದ್ವಿ, ಇವೆಲ್ಲ ಪ್ರಾಡಕ್ಟ್ಸ್. ಬೈ ಪ್ರಾಡಕ್ಟ್ಸ್ ಅಂದ್ರೆ ಏನು, ಈಗ ಫಾರ್ ಎಕ್ಸಾಂಪಲ್ ಕೂದಲು, ಉಗುರು, ಇವೆಲ್ಲ ಬೈ ಅದರ ಆ ಸ್ವಾಸ್ಥ್ಯನೂ ಇಂಪಾರ್ಟೆಂಟು. ಕೂದಲು ಉದುರುತ್ತೆ ಅಂತ ಸಿಕ್ಕಾಪಟ್ಟೆ ಜನ ಬರ್ತಾರೆ, ಅಥವಾ ಕೂದಲು ಯಾವಾಗಲೂ ಕಪ್ಪಗಾಗಿರ್ಬೇಕು ಅಂತ. ಇದು ಬೈ ಪ್ರಾಡಕ್ಟ್ಸ್ದು ಸ್ವಾಸ್ಥ್ಯ ಖಂಡಿತ ಹಾಳಾಗುತ್ತೆ ಯಾವಾಗ ನಮ್ಮ ಆಹಾರ ಕರೆಕ್ಟಾಗಿಲ್ದಿದ್ರೆ ಅಥವಾ ನಾವು ಇದನ್ನು ಫಾಲೋ ಮಾಡದೇ ಇದ್ರೆ. ಸೊ ಇದೆಲ್ಲ ಏನು, ಈಗ ನೋಡಿ ನಾವು ಹೇಳಿದ್ವಿ ಬೇಗ ಏಳೋದು ಅಥವಾ ಸರಿಯಾದ ಟೈಮಲ್ಲಿ ಆಹಾರ ತಗೊಳ್ಳೋವಂಥದ್ದು, ಇವೆಲ್ಲನೂ ಡೈರೆಕ್ಟಾಗಿ ನಮಗೆ ಇನ್ಫ್ಲುಯೆನ್ಸ್ ಆಗುತ್ತೆ.
ಹ್ಞೂ
ಹಾಗಾಗಿ ನಮ್ಮ ರೊಟೀನನ್ನು ಆದಷ್ಟು ಈ ಸಮತ್ವಕ್ಕೆ ಸೆಟ್ ಮಾಡಿಕೊಂಡ್ರೆ ಅಂದರೆ ಸಮವಾಗಿರೋ ಥರ ಸೆಟ್ ಮಾಡಿಕೊಂಡ್ರೆ ಆವಾಗ ನಮಗೆ ನಮ್ಮ ಸ್ವಾಸ್ಥ್ಯ ಚೆನ್ನಾಗಿರುತ್ತೆ.
ಅಂದರೆ ನನ್ನ ಶರೀರ ನಾನು ಅರ್ಥ ಮಾಡ್ಕೊಂಡಿದ್ದೀನಿ ಅಂದರೆ ನೀವು ಇದುವರೆಗೆ ಹೇಳಿರೋದು ಒಂದು, ನಾವು ಆರೋಗ್ಯವಾಗಿರಬೇಕು ಅಂದರೆ ನಂದ ಅಗ್ನಿ ಅಂತ ಹೇಳ್ಕೋಬೇಕು.
ಹೌದು, ಅಗ್ನಿ ಅಗ್ನಿ ಚೆನ್ನಾಗಿರ್ಬೇಕು ಅಂತ.
ಅದಕ್ಕೆ ನನ್ನ ಅಗ್ನಿ ಚೆನ್ನಾಗಿರಬೇಕು, ಅದು ವಿಷಮನೂ ಇರಬಾರ್ದು, ತೀಕ್ಷ್ಣನೂ ಇರಬಾರ್ದು, ಮಂದಾನೂ ಇರಬಾರ್ದು.
ಹೌದು, ಅದು ಹಾಂ
ನನಗೆ ಯಾವುದು ಒಂದು ನೀವು ಎರಡು ಯಾಮದಲ್ಲಿ ಅದು ಅರ್ಗೋಗ್ಬಿಡ್ಬೇಕೆಲ್ಲ
ಸೂಕ್ತನೋ ಹಾಂ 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 ಈ ರೀತಿ ಅದು ಬೈ ಐಡಿಯಲ್.
ಐಡಿಯಾ.
ಬಟ್ ತೀಕ್ಷ್ಣಾಗ್ನಿ ಇರೋನಿಗೆ ಒಂದು ನಾಲ್ಕರಿಂದ ಐದು ಗಂಟೆನಲ್ಲಿ ಆಗಬಹುದು, ಬಟ್ It is okay.
ಹಾಂ.
ಅದಕ್ಕೆ ನಾವು ಏನು ಮಾಡಬೇಕು ಅನ್ನೋದನ್ನು ನಾವು ತಿಳ್ಕೊಳ್ಬಹುದು. ಯಾಕೆ ಇದಂತ ಅಂದರೆ ಇದು ಇವೆಲ್ಲ ನಮ್ಗೆ ಗೊತ್ತೇ ಇರಲಿಲ್ಲ, ಇದನ್ನ ನಿಜವಾಗ್ಲೂ ಅದನ್ನು ಬೇಕಾ ಇವೆಲ್ಲ ಅಂತ ಹೇಳ್ಬೋದು ಯಾರಾರ. ಆದರೆ ಏನಾಗುತ್ತೆ ಅಂತ ಹೇಳಿದ್ರೆ ಇದು ಇದೇ this is the key.
ಹ್ಞೂ
ಈಗ ಫಾರ್ ಎಕ್ಸಾಂಪಲ್ ನಾವು ಮಂತ್ರಗಳು ಯಾಕೆ ತಿಳ್ಕೊಬೇಕು ನಾನು, ಅದರಿಂದ ಏನು ಪ್ರಯೋಜನ ಅಂತ ಕೇಳ್ದಂಗೆ ಆಗುತ್ತೆ.
ಹ್ಞೂ
ನೀವು ನನ್ಗೆ ಗೊತ್ತೇ ಇರಲಿಲ್ಲ, ನಾನು ಗೊತ್ತಿಲ್ಲದೆ ನಾನು ಆರಾಮಾಗೇ ಇದ್ದೆ ಅಂತ.
ಅಂದರೆ ಆ ಥರದ್ದಿಲ್ಲ. ಯಾಕೆಂದರೆ ನಾನು ಈಗ ನೀವು ಹೇಳ್ತಿರೋದು ಸೈನ್ಸು, ಇದೊಂದು ಅದು ಅದು ಅನೂಚಾನವಾಗಿ ನಡ್ಕೊಂಡು ಬಂದಿರೋದು ಪ್ರೂವನ್ ಸೈನ್ಸು.
ಹ್ಞೂ ಹೌದು, ಸೈನ್ಸ್ ಪ್ರೂವನ್ ಸೈನ್ಸ್.
ಹಾಗಾಗಿ ಇದನ್ನು ನಾವು ಕ್ವಶನ್ ಮಾಡಲ್ಲ.
ಹಾಂ
ಒಂದು ನೀವು ಹೇಳಿದ್ರಿ ಈ ಒಂದು ಅಗ್ನಿ ಬಗ್ಗೆ ಅಂತ, ಮತ್ತೆ ಇನ್ನೇನು ತಿಳ್ಕೊಬೇಕು ನಾನು?
ಹೌದು, ಹಾಂ ಇದು ಒಂದು ಅಗ್ನಿ ಅನ್ನೋದು ಒಂದು ಒಂದು ಮೇಜರ್ ಕಾನ್ಸೆಪ್ಟ್. ಎರಡನೇದು ಏನಂತ ಹೇಳಿದ್ರೆ, ನಾನು ಹೇಳಿದ್ನಲ್ಲ, ಈಗ ಈ ಬೈ ಪ್ರಾಡಕ್ಟ್ಸ್ ಪ್ರೊಡ್ಯೂಸ್ ಆಗಬೇಕು ಅಂತ ಆದ್ರಾಗ ಅಂದರೆ ಒಂದಷ್ಟು ನಮ್ಮ ಇನ್ಪುಟ್ ಆದಮೇಲೆ, ಅಂದರೆ ಆಹಾರ ತಗೊಳ್ತೀವಿ, ಅದು ಪ್ರೊಸೆಸ್ ಆಗುತ್ತೆ, ಅದರಿಂದ ನಮ್ಗೆ ಏನು ಬೇಕಾಗಿರುತ್ತೋ ಅದೆಲ್ಲ ಪ್ರಾಡಕ್ಟ್ಸ್ ಡೆವಲಪ್ ಆಗುತ್ತೆ, ಅಂದರೆ ನಮ್ಗೆ ಎನರ್ಜಿಯಾಗಿ ಕನ್ವರ್ಟ್ ಆಗುತ್ತೆ. ಅದಾಗೋ ಟೈಮಲ್ಲಿ ನಮಗೊಂದಷ್ಟು ವೇಸ್ಟ್ ಪ್ರಾಡಕ್ಟ್ಸು ಬರುತ್ತೆ.
ಹ್ಞೂ
ಸೊ ಈ ವೇಸ್ಟ್ ಪ್ರಾಡಕ್ಟ್ಸಲ್ಲಿ ಮೇನ್ಲಿ ಮೂತ್ರ, ಪುರೀಷ ಮತ್ತು ಸ್ವೇದ ಅಂತ ಹೇಳ್ತೀವಿ. ಅಂದರೆ ಮೂತ್ರ ಅಂತ ಹೇಳಿದ್ರೆ ಯೂರಿನ್, ಹಾಂ ಸೆಕೆಂಡ್ ಒನ್ ಪುರೀಷ, ಪುರೀಷ ಪುರುಷ ಅಲ್ಲ ಪುರೀಷ ಅಂತ, ಅದು ಪುರೀಷ ಅಂತ ಹೇಳಿದ್ರೆ ಸ್ಟೂಲ್ಸ್.
ಯೂರಿನ್ ಪಾಸಿಂಗ್, ಪುರೀಷ,
ಜೊತೆಗೆ ಮೂರನೇದು ಸ್ವೆಟ್ ಅಂದರೆ ಸ್ವೇದ, ಅಂದರೆ ನಮಗೇನು ಸ್ವೆಟ್ ಬರುತ್ತೋ ಅದು.
ಸ್ವೆಟ್, ಸ್ವೇದ.
ಇವು ಮೂರು ಮಲಗಳು ಅಂತ ಹೇಳ್ತೀವಿ. ಇದು ಸರಿಯಾದ ರೀತಿಯಲ್ಲಿ ಪಾಸ್ ಆಗಬೇಕು. ಅದರಲ್ಲಿ ಮೇಜರ್ ಅಂತ ಹೇಳಿದ್ರೆ ಈ ಪುರೀಷ ಅಂತ. ಪುರೀಷ ಅಂತ ಹೇಳಿದ್ರೆ ಸ್ಟೂಲ್ಸ್ ಮೇನ್ಲಿ. ಈಗ ಕಾನ್ಸ್ಟಿಪೇಷನ್ ಅನ್ನೋದು ತುಂಬ ಮೇಜರ್ ಪ್ರಾಬ್ಲಮ್ ಈಗ ನೀವು ಗೊತ್ತಿರಬಹುದು.
ಹ್ಞೂ
ಅಂದರೆ ಅದರ ರಿಲೇಟೆಡ್ ಅಂದರೆ ಈವನ್ ಕೋಷ್ಠ ಅಂದರೆ, ಯಾಕಂದರೆ ನಮ್ಮ ಕೋಷ್ಠ ಅಂತ ಹೇಳಿದ್ರೆ ನಮ್ಮ ಶ ಇದರಿಂದ ಅಂದರೆ ಬಾಯಿಂದ ಹಿಡಿದು ಗುದದ್ವರೆಗೂ ಪೂರ್ತಿ ಏನು ಮಾರ್ಗ ಇದೆ ಅದಕ್ಕೂ ನಾವು ಕೋಷ್ಠ ಅಂತ ಹೇಳ್ತೀವಿ, ಕೋಷ್ಠ ಅಂತ ಹೇಳ್ತೀವಿ, ಡೈಜೆಸ್ಟಿವ್ ಟ್ರ್ಯಾಕ್ಟ್ ಅಂತ ಏನು ಹೇಳ್ತೀವಿ ಅದಕ್ಕೆ ಕೋಷ್ಠ ಅಂತ ಹೇಳ್ತೀವಿ.
ಕೋಷ್ಠ, ಓಕೆ. ನಾವೊಂದು ಡೈಜೆಸ್ಟಿವ್ ಟ್ಯೂಬ್ ಅಂತೀವಲ್ಲ, ಅದನ್ನು ಟ್ರ್ಯಾಕ್ಟ್. ಹ್ಞೂ
ಸೊ ಈ ಕೋಷ್ಠ ಹೇಗಿದೆ ಅಂತ ಅಂದರೆ, because structure and function that is the component which is you know generating this energy ಅಲ್ವಾ, ಅದೊಂದು ಮೇನ್ ಫಂಕ್ಷನ್.
ಹೌದು
ಈಗ ಸಿ ಪಿ ಯು ಇದ್ದಂಗೆ ಕಂಪ್ಯೂಟರಲ್ಲಿ, ಅದರಿಂದನೇ ಎಲ್ಲ ಆಗ್ತಾ ಇರೋದು ಆಯಿತಾ.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಉಳಿದಿದ್ದು ಆರ್ಗನ್ಸನ್ನು ಸಪೋರ್ಟ್ ಮಾಡ್ತಾ ಇರುತ್ತೆ. ಈಗ ಹಾರ್ಟ್ ಸಪೋರ್ಟ್ ಮಾಡ್ತಾ ಇಲ್ವಾ ಅಂದರೆ ಹೌದು, ಖಂಡಿತ ಸಪೋರ್ಟ್ ಮಾಡ್ತಾ, ಯಾಕಂದರೆ ಅದು ಬ್ಲಡ್ ಸಪ್ಲೈ ಮಾಡ್ತಾ ಇದೆ. ಬಟ್ ಅಂದರೆ ಈಗ ಫಾರ್ ಎಕ್ಸಾಂಪಲ್ ಎಲೆಕ್ಟ್ರಿಸಿಟಿ ಎಲ್ಲಿಂದ ಆಗ್ತಾ ಇದೆ ಅಂತ ಹೇಳಿದ್ರೆ ಅದು ಅಲ್ಲಿ ಬೇರೆ ಕಡೆ ಇರುತ್ತೆ ಅದರ ಸಪ್ಲೈ.
ಬಟ್ ಮೈನ್ ಪ್ರೊಡಕ್ಷನ್ ಆಗೋದೇ ಡೈಜೆಷನ್ನಿಂದ, ಆದ್ರಿಂದ ಇದು ಮೇಯ್ನು ಟ್ರ್ಯಾಕ್ಟ್ ಅಂತ ನೀವು ಹೇಳೋದು.
ಹೌದು, ಮೇನ್ ಟ್ರ್ಯಾಕ್ಟ್ ಅಂತ ಹೇಳ್ಬೋದು. ಸೊ ಅದಕ್ಕೆ ಕೋಷ್ಠ ಅಂತ ಹೇಳ್ತೀವಿ. ಈ ಕೋಷ್ಠನಲ್ಲೂ ಅದೇ ನಾಲ್ಕು ವಿಧ ಇದೆ. ಯಾವುದು ಅಂದರೆ ಕೋಷ್ಠ ಕ್ರೂರೋ ಮೃದುರು ಮೃದುಹು ಮಧ್ಯೋ ಸಮ ಸಮೈಹಿ ಸ್ಯಾತೈ ಸಮೈರಪಿ ಅಂತ.
ಹ್ಮ್ ಹ್ಮ್
ಅಂದರೆ ಕೋಷ್ಠ ಕ್ರೂರ, ಕ್ರೂರವಾದಂತಹ ಕೋಷ್ಠ ಅಂತ ಹೇಳ್ತೀವಿ. ಕ್ರೂರ ಅಂತ ಹೇಳಿದ್ರೆ, ಕ್ರೂರ ಅಂದರೆ ಭಯಾನಕವಾಗಿರುವಂಥದ್ದು ಅಲ್ಲ, ವಿಲನ್ ಅಲ್ಲ.
ಹ್ಮ್ ವಿಲನ್ ಅಲ್ಲ,
ಕ್ರೂರ ಅಂತ ಹೇಳಿದ್ರೆ ಇಲ್ಲಿ ಕಷ್ಟ ಅಂತ, ಅಂದರೆ ನಿಧಾನ, ಸ್ಲೋ, ಸ್ಲಗ್ಗಿಶ್ ಇರುವಂಥದ್ದು ಕ್ರೂರ ಕೋಷ್ಠ ಅಂತ ಹೇಳ್ತೀವಿ.
ಓ ಹ್ಮ್ ಹ್ಮ್
ಅಂದರೆ ಒಂದಷ್ಟು ಜನಕ್ಕೆ ನೀವು ಎಷ್ಟಾರು ನೀರು ಕುಡೀರಿ ಅಥವಾ ಎಷ್ಟಾರು ಇದು ಮಾಡಲಿ, ಬೆಳಗ್ಗೆ ಎದ್ದಿದ ತಕ್ಷಣ ಮೋಷನ್ ಆಗುವಂತಹ ಒಂದು ಪ್ರಕ್ರಿಯೆ ಇರೋದಿಲ್ಲ, ಅಂದರೆ ಮಲವಿಸರ್ಜನೆ ಆಗೋದಿಲ್ಲ.
ಹ್ಮ್ ತುಂಬ ಜನಕ್ಕೆ ಈ ಕಾಫಿ ಕುಡಿಯೋದೇ ಅದಕ್ಕೋಸ್ಕರ ಅವರು ಕಾಯ್ತಾ ಇರ್ತಾರೆ, ಎಲ್ಲಾದ್ರೂ ಬಿಸಿ ಬಿಸಿ ಕಾಫಿ ಕುಡಿಯೋವರೆಗೂ ಅವ್ರಿಗೆ they don't go to toilet.
ಹಾಂ ಹೌದು, ಕಾಯ್ತಿರ್ತಾರೆ. ಏನಾರ ಒಂದು ಸ್ಟಿಮ್ಯುಲೆಂಟ್, Either ಏನಾರ ಸ್ಟಿಮ್ಯುಲೆಂಟ್ ಬೇಕು, ಅಥವಾ ಅವರಿಗೆ ಅದನ್ನು ಸ್ನಿಗ್ಧತೆ ಬ ಬರುವಂಥದ್ದು ಏನಾರ ಬೇಕು, ಅಥವಾ ಟೈಮ್ ಹಿಡಿಯುತ್ತೆ ಒಂದು ಸ್ವಲ್ಪ, ಅಥವಾ ಈವನ್ ಮಲವಿಸರ್ಜನೆ ಮಾಡಬೇಕಾದ್ರೂ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಅಂದರೆ ಸುಮಾರು ಒಂದು ಆ ಹೌದು.
ಹ್ಮ್ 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 ತುಂಬ ಹೊತ್ತು ಕೂತ್ಕೊಂಡು ಅಲ್ಲೇ ಪೇಪರ್ ಓದ್ತಾ ಇರ್ತಾರೆ ಒಳಗಡೆ. ಹ್ಮ್
ಸೊ ಆ ಥರ ಫೀಚರ್ಸ್ ಇದೆ ಅಂತ ಹೇಳಿದ್ರೆ ಖಂಡಿತವಾಗಿ ಅವ್ರಿಗೆ ಕ್ರೂರ ಕೋಷ್ಠ ಇದೆ ಅಂತ ಅರ್ಥ. ಅಂದರೆ ನನ್ನ ಕೋಷ್ಠ ಕ್ರೂರ ಅಂತ ಹೇಳ್ಬಹುದು.
ಹಾಂ ಅಂದರೆ ನನಗೆ ಅರ್ಥ ಮಾಡ್ಕೊಳ್ಳೋ ಇದರಲ್ಲಿ ಕೇಳೋದಾದರೆ, ನೀವೊಂದು ಎರಡು ನಿಮಿಷ ಮೂರು ನಿಮಿಷದಕ್ಕಿಂತ ಜಾಸ್ತಿ ನಾವು ವಾಶ್ರೂಮಲ್ಲಿ ಕೂತ್ಕೋಬಾರ್ದಲ್ವಾ? ಅಂದರೆ ತುಂಬ ಹೊತ್ತೊಂದು ಐದು ನಿಮಿಷ ಹತ್ತು ಹತ್ತು ನಿಮಿಷ ಆದರೂ ಬಾರ ಆಚೆಗೆ ಬರಲ್ಲ ಅಂದರೆ Something is problem ಅಂತ.
ಹಾಂ ಹೌದು, correct. Something is wrong. ನ್ಯಾಚುರಲ್ ಆಗಿ ಅದು ಅರ್ಜ್ ಕ್ರಿಯೇಟ್ ಆಗಬೇಕು, ಅಂದರೆ ಇದಕ್ಕೆ ವೇಗ ಅಂತ ಹೇಳ್ತೀವಿ.
ಹ್ಮ್
ಸೊ ಇದು ಸಾಕಷ್ಟು ವೇಗಗಳಿದೆ. ಅಂದರೆ ನಮ್ಮ ಶರೀರದಲ್ಲಿ ಹದಿಮೂರು ಟೈಪ್ ಆಫ್ ವೇಗ ಇದೆ. ಅಂದರೆ ಅಧಾರಣೀಯ ವೇಗ ಅಂದರೆ ಯಾವ್ದು ನಾವು ಕಂಟ್ರೋಲ್ ಮಾಡಬಾರ್ದು ಅನ್ನೋದು. ಈಗ ನಾವು ಎಷ್ಟೇ ಇದಾದ್ರೂ ನಾವು ಇದಾಗ್ದೇನೆ ಅಂದರೆ ಮೋಷನ್ ಪಾಸ್ ಮಾಡ್ದೇನೆ ಇದ್ದರೆ ಅದರಿಂದ ನಮ್ಗೆ ತೊಂದರೆ ಆಗುತ್ತೆ ಅಲ್ವಾ?
ಹ್ಮ್ ಹ್ಮ್
ಹಾಗಾಗಿ ಇದು ಅಧಾರಣೀಯ ವೇಗ, ನ ಧಾರಯೇತ್ ಅಂತ ಮಾಡಬಾರ್ದು.
ಕಂಟ್ರೋಲ್ ಮಾಡಬಾರ್ದು.
ನ ಧಾರೆಯೇ ಧೀಮಾನ್ ಅಂತ ಹೇಳ್ತೇವೆ.
ಓಕೆ,
ಧೀಮಾನ್ ಅಂದರೆ ಬುದ್ಧಿ ಇರೋರು ಯಾವತ್ತೂ ಇಂಥವನ್ನೆಲ್ಲ ಕಂಟ್ರೋಲ್ ಮಾಡಬಾರ್ದು ಅಂತ. ಆದರೆ ಯಾವುದನ್ನು ಕಂಟ್ರೋಲ್ ಮಾಡಬೇಕು ಅನ್ನೋದನ್ನು ಹೇಳಿದ್ದಾರೆ.
ಅದು ಹೇಳಿದ್ದಾರೆ,
ಈಗ ಅರಿಷಡ್ ವರ್ಗಗಳು ಅಂತ ಬರುತ್ತಲ್ಲ, ಅದೆಲ್ಲ ಧಾರೆಯೇತ್ತು ಸದಾ ಧೀಮಾನ್ ಅಂತ ಹೇಳ್ತಾರೆ. ಅಂದರೆ ಅದನ್ನೆಲ್ಲ ಸ ಯಾವಾಗಲೂ ಕಂಟ್ರೋಲ್ ಮಾಡಬೇಕು.
ಕಂಟ್ರೋಲ್ ಮಾಡಬೇಕು.
ಏನು ಈರ್ಷ, ಕೋಪ, ದ್ವೇಷ ಇಂಥದನ್ನೆಲ್ಲ ಕಂಟ್ರೋಲ್ ಮಾಡಬೇಕು. ಇಂಥದನ್ನೆಲ್ಲ ಕಂಟ್ರೋಲ್ ಮಾಡಬಾರ್ದು, ಅದು ಹೋಗ್ಬೇಕು, ಹೊರಗೆ ಹೋಗಬೇಕು. ಹೊರಗೆ ಹೋದ್ರೇ ನಮಗೆ ಆರೋಗ್ಯ. ಹಾಗಾಗಿ ಈ ವೇಗ ಅನ್ನೋದು ಒಂದು ಆ ಸ್ಟಿಮ್ಯುಲೇಷನ್ನು ಅದು ಕರೆಕ್ಟ್ ಟೈಮಿಗೆ ಆಗಬೇಕು. ನಾವು ಈ ಕೋಷ್ಠದ ಒಂದು ಪರಿಕಲ್ಪನೆಯಲ್ಲಿ ನೋಡೋದಾದರೆ ಕ್ರೂರ ಕೋಷ್ಠ ಅಂತ ಹೇಳಿದ್ರೆ ಸ್ವಲ್ಪ ಡಿಫಿಕಲ್ಟಿ ಇದ್ದರೆ, ಮೃದು ಕೋಷ್ಠ ಅಂತ ಇರುತ್ತೆ.
ಪೂರ್ವಕ.
ಅದೇನು ಮೃದು ಕೋಷ್ಠ ಅಂದರೆ ಕ್ಷೀರೇರಪಿ ವಿರಿಚ್ಯತೆ ಅಂತ. ಅಂದರೆ ಹಾಲು ಕುಡ್ದಿದ ತಕ್ಷಣ ಇದಾಗುತ್ತೆ, ಅಥವಾ ಯಾವುದೇ ಒಂದು ಲಿಕ್ವಿಡ್ ಇರ್ಬೋದು, ಅಥವಾ ಸ್ವಲ್ಪ ಜಾಸ್ತಿ ಲಿಕ್ವಿಡ್ಸ್ ತೊಗೊಂಡ್ರೆ, ಸ್ವಲ್ಪ ಹೊಟ್ಟೆ ತುಂಬ ತಿಂದರೆ ಅದಾದಮೇಲೆ ಆಮೇಲೆ ಅರ್ಜ್ ಪಾಸ್ ಆಗೇ ಆಗುತ್ತೆ. ಅಂದರೆ ಮೋಷನ್ಗೆ ಹೋಗೋಕ್ಕೆ ಒಂದು ಅರ್ಜ್ ಬಂದೇ ಬರುತ್ತೆ. ಇದಕ್ಕೆ ಮೃದು ಕೋಷ್ಠ ಅಂತ ಹೇಳ್ತೀವಿ. ಅಥವಾ ಸಾಧಾರಣವಾಗಿ ತುಂಬ ಮೃದುವಾಗಿ ಆಗ್ಬಿಡುತ್ತೆ, ಅಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟ್ ಥಿಂಗ್ ಎಚ್ಚರ ಆಗಿದ್ದ ತಕ್ಷಣವೇ ಒಂದು ಐದು ಹತ್ತು ನಿಮಿಷದಲ್ಲಿ they will have to use the washroom. ಈ ರೀತಿಯಾದಂಥದ್ದು ಇರುತ್ತೆ. ಸಾಕಷ್ಟು ಜನಕ್ಕಿರುತ್ತೆ ಅದು, ಅದು ಲೈಫ್ ಲಾಂಗ್ ಇರುತ್ತೆ. ಅಂದರೆ that will be their ಸ್ವಭಾವ.
ಹ್ಮ್
ಸೊ ಇದು ಮೃದು ಕೋಷ್ಠಕ್ಕೆ ಬರುತ್ತೆ. ಅವರು ಯಾವ ಪ್ರಕೃತಿಯವರಾಗಿದ್ರು ಒಂದೊಂದು ಸಲ ಯೂಶಲಿ ಪ್ರಕೃತಿಗೆ ಮತ್ತು ಇದಕ್ಕೆ ಸಂಬಂಧ ಇರುತ್ತೆ. ಅಂದರೆ ಈಗ ವಾತ ಪ್ರಕೃತಿ ಇರೋರಿಗೆ ಸ್ವಲ್ಪ ಈ ಈ ಕ್ರೂರ ಕ್ರೂರ ಕೋಷ್ಠ ಇರುತ್ತೆ. ಅಂದರೆ ಇನ್ ಜನರಲ್ ಎಲ್ಲರಿಗೂ ಇರಬೇಕು ಅಂತಲ್ಲ, ಒಂದಷ್ಟು ಜನಕ್ಕೆ ಇರುತ್ತೆ.
ಹ್ಮ್
ಇನ್ನೊಂದಷ್ಟು ಜನಕ್ಕೆ ಮೃದು ಕೋಷ್ಠ ಪಿತ್ತ ಪ್ರಕೃತಿನಲ್ಲಿ ಸ್ವಲ್ಪ ಜಾಸ್ತಿ ಇರುತ್ತೆ. ಮತ್ತು ಈ ಕಫ ಪ್ರಕೃತಿ ಅಥವಾ ಶ್ಲೇಷ್ಮ ಪ್ರಕೃತಿ ಅಂತ ಹೇಳ್ತೀವಿ, ಅದರಲ್ಲಿ ಮಧ್ಯಮ ಕೋಷ್ಠ ಅಂತ ಹೇಳ್ತೀವಿ. ಮಧ್ಯಮ ಕೋಷ್ಠ ಅಂತಂದರೆ ಸಾಧಾರಣವಾಗಿ ಸ್ಟಿಮ್ಯುಲೇಷನ್ ಇರುತ್ತೆ, they can control for some time or if they want to they can also pass, ಏನು ತೊಂದರೆ ಆಗಲ್ಲ ಜಾಸ್ತಿ ಅವ್ರಿಗೆ.
ಹ್ಮ್
ಸೊ ಇವರು ಸ್ವಲ್ಪ ಅಡ್ಜಸ್ಟ್ ಆಗ್ತಾರೆ, ಏನು ನಡೆಯುತ್ತೆ ಅವ್ರಿಗೆ. ಅದೇ ಈ ಮೃದು ಕೋಷ್ಠ ಇರೋರಿಗೆ ಈ ಬಸ್ಸಲ್ಲೆಲ್ಲ ಟ್ರಾವೆಲ್ ಮಾಡೋಕ್ಕಾಗೋದಿಲ್ಲ, ನೀವು ನೋಡಿರ್ಬಹುದು, ಬಸ್ಸಲ್ಲಿ ಟ್ರಾವೆಲ್ ಮಾಡೋದು ಆಗೋದೇ ಇಲ್ಲ, ಅವ್ರಿಗೆ ಭಯ ಇರುತ್ತೆ.
ಹ್ಮ್
ಆದರೆ ಕ್ರೂರ ಕೋಷ್ಠ ಇರೋರಿಗೆ ಆಗೋದಿಲ್ಲ ಅನ್ನುವಂತಹ ಒಂದು ಇದಿರುತ್ತೆ. ಸೊ ಈ they fall into these three categories usually general people come to.
so ಈಗ ಕೋಷ್ಟದ ಬಗ್ಗೆ ಹೇಳಿದ್ರಿ, ಅಗ್ನಿ ಬಗ್ಗೆ ಹೇಳಿದ್ರಿ.
So ಕೋಷ್ಠ ಅಂತ ಹೇಳಿ ಸೊ ಕೋಷ್ಠ ಆಯಿತು, ಅಗ್ನಿ ಆಯಿತು. ಇನ್ನೊಂದು ಬಹಳ ಮುಖ್ಯವಾಗಿರುವಂಥದ್ದು ಏನು ಅಂತ ಹೇಳಿದ್ರೆ ಆಮ ಅಂತ ಹೇಳ್ತೀವಿ.
ಹ್ಮ್
ಅಂದರೆ ಆಮ ಅಂತ ಹೇಳಿದ್ರೆ ಈಗ ನಮ್ಮಲ್ಲಿ ಒಂದು ಕಾನ್ಸೆಪ್ಟ್ ಇದ್ವಿ, ಪಕ್ವ ಮತ್ತು ಆಮ ಅಂತ. ಪಕ್ವ ಅಂತ ಹೇಳಿದ್ರೆ ಏನು? ಯಾವುದು ಬೆಂದಿರುತ್ತೋ ಅದು ಪಕ್ವ, ಅಂದರೆ ಯಾವುದು ಹಣ್ಣಾಗಿದೆಯೋ ಅದು ಪಕ್ವ, ಯಾವುದು ಹಣ್ಣಾಗಿಲ್ವೋ ಅದು ಆಮ.
ಹ್ಮ್
ಹಣ್ಣಾಗೋದು ಅಥವಾ ಇದಾಗೋದು ಅಂದರೆ ಏನು ಅರ್ಥ ಅಂದರೆ, ಈಗ ನಾವು ಆಹಾರನ ತಗೊಳ್ತೀವಲ್ವ, ಅದು ಡೈಜೆಸ್ಟ್ ಆಗಬೇಕು, ಅಂದರೆ ಅದು ಪಾಕ ಆಗಬೇಕು. ನಾವು ಪಾಕ ಆಗಿರುವಂಥ ಆಹಾರನೇ ತಗೊತೀವಿ.
ಹ್ಮ್
ಯಾಕೆ ಅಂತ ಹೇಳಿದ್ರೆ ನಮ್ಮ ಶರೀರದಲ್ಲಿ ಒಂದು ಅಗ್ನಿ ಇದೆ ಅಲ್ವಾ, ಒಂದು ಆಗಲೇ ಒಂದು ಡೈಜೆಸ್ಟಿವ್ ಫೈರ್ ಇದೆ.
ಹ್ಮ್
ಆದ್ರೂ ನಾವು ಹೊರಗಡೆನೂ ಅದನ್ನು ಕುಕ್ ಮಾಡಿ ಆಮೇಲೆ ಮತ್ತೆ ತಗೊಂತೀವಿ.
ಹೌದು ಹೌದು.
ಯಾಕೆ ಅಂತ ಹೇಳಿದ್ರೆ ನಮ್ಮ ಶರೀರದ ಅಗ್ನಿಗೆ ಅಷ್ಟೊಂದು ಕೆಪಾಸಿಟಿ ಇಲ್ಲ.
ಹ್ಮ್ ಅಂದ್ರೆ ರಾ ಫುಡ್ ತಗೊಳ್ಳೋ ಥರ ಇಲ್ಲ, ಹಸುಗಳು ಡೈರೆಕ್ಟ್ ಆಗಿ ಗ್ರಾಸನ್ನು ತಿಂದು ಅಡ್ಜಸ್ಟ್ ಮಾಡ್ಕೊಳತ್ವೆ, ಅದು ಡೈಜೆಸ್ಟ್ ನಮ್ಗಾಗಲ್ಲ.
ಅಂದರೆ ಈಗ ಫಾರ್ ಎಕ್ಸಾಂಪಲ್ ಡೈರೆಕ್ಟ್ ತರ ರಾ ಫುಡ್ ತಗೊಳ್ಳೋಂಥ, ಹಾಂ, ನಮ್ಗೆ ಆ ಥರ ಇಲ್ಲ. ಅದಕ್ಕೆ ನಮ್ಮ ಇದರಲ್ಲಿ ಹೌದು, ಅಂದರೆ ನೀವು ಬೇಯಿಸ್ಬೇಕು ಅದನ್ನು, ಅದಕ್ಕೊಂದು ಅಗ್ನಿ ಸಂಸ್ಕಾರ ಅಂತ ಏನು ಹೇಳ್ತೀವಿ, ಆ ಅಗ್ನಿ ಸಂಸ್ಕಾರ ಮಾಡಿ ನಂತರ ಈ ಅಗ್ನಿಗೆ ಅದಕ್ಕೆ ಹಾಕಬೇಕು.
ಅನ್ನ ಸಾರು ಮಾಡೇ ತಿನ್ಬೇಕು ನಾವು. ಹ್ಮ್ ಹ್ಮ್
ಯಾಕಂದರೆ ಇದನ್ನು ಒಂದು ಯಜ್ಞ ಅಲ್ವಾ, ಆಹಾರ ಸ್ವೀಕಾರ ಮಾಡೋದು ಅಂತೂ ಒಂದು ಯಜ್ಞ ಅಂತ ಅಂದರೆ ನಾವು ಫಿಲಾಸಫಿಕಲಿ ನೋಡಿದಾಗ.
ಹೌದು.
ಸೊ ಹಾಗಾಗಿ ಈ ಅಗ್ನಿ ಅಂದರೆ ನಮ್ಮ ಇದರಲ್ಲಿ ಇದಕ್ಕೆ ವೈಶೇಷಿಕ ದರ್ಶನದಲ್ಲಿ ಅದಕ್ಕೆ ಅದಕ್ಕೆ ಒಂದು ಸಿದ್ಧಾಂತ ಹೇಳ್ತಾರೆ, ಸಜಾತೀಯ ತೇಜಸ್ ಮತ್ತು ವಿಜ ವಿಜಾತೀಯ ತೇಜಸ್ ಅಂತ. ಆ ತೇಜಗಳು ಹೇಗೆ ಒಗ್ಗೂಡುತ್ತೆ ಮತ್ತು ಅದು ಹೇಗೆ ಪಾಕ ಆಗುತ್ತೆ ಅಂತ, ಅದು ಒಂದು ಕಾನ್ಸೆಪ್ಟ್ ಸೈದ್ಧಾಂತಿಕವಾಗಿದೆ. ಬಟ್ ಈ ಕಾಂಟೆಕ್ಸ್ಟಲ್ಲಿ ಹೇಳೋದಾದರೆ ನಾವು ಆ ತಗೊಂಡಿರೋ ಆಹಾರ ಪೂರ್ತಿ ಪಾಕ ಆಗಬೇಕು ನಮ್ಮ ಶರೀರದಲ್ಲೂ.
ಹ್ಮ್
ಪಾಕ ಆದಮೇಲೆ ಅದು ಸಾರ ಮತ್ತು ಕಿಟ್ಟ ಅಂತ ಆಗುತ್ತೆ. ಸಾರ ಅಂದ್ರೆ ಏನು? ಸಾರ ಭಾಗ ಅಂದರೆ ಯಾವುದು ಬೇಕೋ ನಮಗೆ ಅದು ಸಾರ.
ಹ್ಮ್
ಕಿಟ್ಟ ಅಂತ ಹೇಳಿದ್ರೆ ಯಾವುದು ವೇಸ್ಟ್, ಬೇಡದೇ ಇರುವಂಥದ್ದು.
ಬೇಡ್ತಾ ಇರೋದು.
ಈ ಸಾರ ಕಿಟ್ಟ ವಿಭಜನ ವಿಭಜನ ಆಗುತ್ತೆ ನಮ್ಮ ಕೋಷ್ಠದಲ್ಲೇ ಆಗೋದಂಥದ್ದು. ಸೊ ಅದು ಆಗಬೇಕು ಅಂತ ಹೇಳಿದ್ರೆ ಅಗ್ನಿ ಚೆನ್ನಾಗಿರ್ಬೇಕು.
ಹ್ಮ್
ಆಗಿರಲಿಲ್ಲ ಅಂತ ಹೇಳಿದ್ರೆ ಅದು ಆಮ ಆಗುತ್ತೆ. ಈ ಆಮ ಅಂತ ಆದಾಗ ಅಂದರೆ ಇಂಡೈಜೆಸ್ಟೆಡ್ ಫುಡ್ ಮೆಟೀರಿಯಲ್, ಇಲ್ಲ ಇಲ್ಲ ಕಿಟ್ಟ ಇದಿರುತ್ತೆ, ಅದಕ್ಕೆ ಮುಂಚೆ ಆಗುವಂಥದ್ದು.
ಹ್ಮ್ ಈ ಕಿಟ್ಟಾನೇ ಆಮನ ಇಲ್ಲ ಬೇರೆನಾ?
ಅಂದರೆ ಸಾರ ಕಿಟ್ಟ ವಿಭಜನೆ ಆಗಕ್ಕೆ ಮುಂಚೆ ಅದು ಸರಿಯಾಗಿ ಆಗಲಿಲ್ಲ ಅಂತ ಹೇಳಿದ್ರೆ, ಈಗ ಕರೆಕ್ಟಾಗಿ ಬೇಯಲಿಲ್ಲ, ಅವಾಗ ಏನಾಗುತ್ತೆ, ಆ ಅಂದರೆ ಪಕ್ವನೂ ಆಗಲಿಲ್ಲ ಪೂರ್ತಿ, ಹಂಗಂಗೆ ಉಳೀತು ಅಂತಾದರೆ, ಈಗ ಫಾರ್ ಎಕ್ಸಾಂಪಲ್ ಅನ್ನ ಒಂದೊಂದ್ಸಲ ತುಂಬ ಅರ್ಧಂಬರ್ಧ ಹಾಂ
ಹ್ಮ್ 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 ಈ ಅರ್ಧಂಬರ್ಧ ಬಿದ್ದೋಗುತ್ತೆ, ಅವಾಗ ಕಾಳು ಕಾಳಾಗ್ಬಿಡತ್ತೆ ಅನ್ನ.
ಹೌದು, ಅರ್ಧಂಬರ್ಧ ಬೆಂದಿರೋದೇನು ಅಂದರೆ ಅದು ಪೂರ್ತಿನೂ ಬೆಂದಿಲ್ಲ, ಹೋಗ್ಲಿ ತಿನ್ನೋಕ್ಕೂ ಆಗಲ್ಲ, ಉಗುಳಕ್ಕೂ ಆಗಲ್ಲ, ಆ ರೀತಿ ಇರುವಂಥದ್ದು. ಸೊ ಅದು ಆಮ ಅಂತ ಹೇಳ್ತೀವಿ. ಸೊ ಆ ಆಮದು ಲಕ್ಷಣಗಳಿದೆ. ಅದು ಅದು ಶರೀರದಲ್ಲೇ ಉಳ್ಕೊಂಡ್ರೆ, ಹಾಗೇ ಇದ್ದರೆ ಅದಕ್ಕೆ ಒಂದಷ್ಟು ಲಕ್ಷಣ ಇದೆ.
ಹ್ಮ್
ಅಂದರೆ ಈ ರೀತಿ ಆಗುತ್ತೆ, ಆಲಸ್ಯ ಇರುತ್ತೆ, ದೌರ್ಬಲ್ಯ ಬರುತ್ತೆ. ಎಷ್ಟೊಂದು ಸಲ ಏನಾಗುತ್ತೆ ಅಂದರೆ ನಮ್ಮ ಆಹಾರ ಸರಿಯಾಗಿ ಪಾಕ ಆಗದೇ ಇಲ್ಲ.
ಹ್ಮ್
ಯಾಕಾಗೋದಿಲ್ಲ? ಈಗ ನಾವು ಆಹಾರ ತಗೊಳ್ತೀವಿ, ತಕ್ಷಣ ಎಲ್ಲೋ ಓಡ್ಬಿಡ್ತೀವಿ.
ಹ್ಮ್
ಏನು ಮಾಡಬೇಕು ಈ ದಿನಚರಿಯದ ಪ್ರಕಾರ, ಆ ಮ್ಯಾನ್ಯುವಲ್ ಪ್ರಕಾರ ನಾವು ಟೈಮ್ ಟೇಬಲ್ನ ಫಾಲೋ ಮಾಡಿರಲೇ ಮಾಡಿಲ್ಲದೆ ಇದ್ದರೆ ಆವಾಗ ಈ ತೊಂದರೆ ಆಗುತ್ತೆ.
ಫಾಲೋ ಮಾಡಿರಲ್ಲ. ಹ್ಮ್ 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 ಹ್ಮ್
ಅದೇ ನಾವು ಅದನ್ನು ಮಾಡಿದಿದ್ರೆ ಅದು ಅಲ್ಲಲ್ಲಿಗೆ ಸರಿ ಹೋಗ್ಬಿಡುತ್ತೆ, ಅಂದರೆ ಪಕ್ವ ಆಗ್ಬಿಡ್ತಿತ್ತು.
ಓ
ಅದಕ್ಕೆ ಏನು ಮಾಡ್ತೀವಿ ನಾವು, ಅಸೆಸ್ಮೆಂಟ್ ಮಾಡ್ಬೇಕಾದ್ರೆ ಆಮ ಇದೆಯೋ ಇಲ್ವೋ ಅಂತ ನೋಡ್ತೀವಿ. ಈವನ್ ನಾಡಿ ಪರೀಕ್ಷೆ ಮಾಡ್ಬೇಕಾದ್ರೂ ಇಂಥದ್ದೇ ನೋಡೋದು.
ಹ್ಮ್
ಸೊ ನಾವು ಹೆಂಗೆ ಗೊತ್ತಾಗುತ್ತೆ ಅಂದರೆ what are the tools through which you will see all these things. ಅಂದರೆ ನಾನು ಈಗೇನು ಅಗ್ನಿ, ಕೋಷ್ಠ, ಆಮ ಅಂತ ಹೇಳ್ತಾ ಇದೀನೋ, ಈಗ ನಾಡಿ ಪರೀಕ್ಷೆನಲ್ಲೂ ಅದನ್ನೇ ನೋಡೋದು, ಜಿಹ್ವಾ ಪರೀಕ್ಷೆ ಮಾಡಿದಾಗಲೂ ಅದನ್ನೇ ನೋಡೋದು.
ಹ್ಮ್
ಅಂದರೆ ಎಲ್ಲ ಪ್ಯಾರಾಮೀಟರ್ಸ್ ನಾವು ಏನು ಚೆಕ್ ಮಾಡ್ತೀವಿ, ಟೂಲ್ಸ್ are these, ಆದರೆ ನಾವು ನೋಡೋವಂಥದ್ದು ಅದೇನೆ.
ಹ್ಮ್
ಅಂದರೆ ಪ್ಯಾರಾಮೀಟರ್ಸ್ are these only. ಯಾಕೆ ಅಂತ ಹೇಳಿದ್ರೆ ಇದು ಬಹಳ ಮುಖ್ಯ. ಆಮ ಅಂತ ಹೇಳಿದ್ರೆ ಸ ಆಮ ಅಥವಾ ನಿರಾಮ ಅಂತ ಹೇಳ್ತೀವಿ. ಅಂದರೆ ನಿರಾಮವಾಗಿದ್ದರೆ ಅವಾಗ ನಿರಾಮಯ, ಅಂದರೆ ಆಮಯ ಇಲ್ಲ.
ಆಮ ಇಲ್ಲದೆ ಇರೋದು. ಹ್ಮ್
ಹಾಂ, ಸೊ ಆಮಯ ಅಂತ ಒಂದು ಪದ ಇದೆಯಲ್ಲ ನಮ್ಮಲ್ಲಿ, ಆಮಯ ಅಂದರೆ ಇದೆ.
ಓ, ನಿರಾಮಯ ಅಂತೀವಲ್ಲ, ನಿರಾಮಯ ಅಂತ.
ಹಾ, ಸರ್ವೇ ಸಂತು ನಿರಾಮಯ ಅಂದ್ರೆ ಏನರ್ಥ? ನಿರ್ ಆಮಯ ಅಂದ್ರೆ ಆಮದಿಂದ ಬಂದಿರೋವಂಥದ್ದು ಏನು ಬರದೇ ಇರಲಿ ಅಂತ, ನ ಆಮಯ ಅಂತ.
ಹ್ಮ್ ಅಂದ್ರೆ ಆರೋಗ್ಯವಾಗಿರಿ ಅನ್ನೋದಕ್ಕೆ ಅವರು ನಿರಾಮಯ ಅಂತ ಹೇಳ್ತಾರೆ.
ಅದಕ್ಕೆ ನೋಡಿ ಈ ಆಮಕ್ಕೆ ಅಷ್ಟು ಶ ಒಂದು ದೊಡ್ಡ ಅರ್ಥ ಇದೆ.
<laughs> ಓಕೆ. ಹ್ಮ್
ಆಮ ಅಂತ ಎಲ್ಲಿಂದ ಬಂತು ಅಂತ ಹೇಳಿದ್ರೆ ಈ ಆಯುರ್ವೇದದಿಂದಲೇ ಬಂದಿದ್ದು. ಎಷ್ಟೊಂದು ಪ್ರಯೋ ಪದಪ್ರಯೋಗ ನಮ್ಮ ಲೋಕದ ಲೋಕಾರೂಢಿಯಾಗಿ ಆಗ್ಬಿಟ್ಟಿರುತ್ತೆ, ಆದರೆ ನಮ್ಗೆ ಅದರದ್ದು ಮೂಲ ಗೊತ್ತಿರಲ್ಲ.
ಗೊತ್ತಿರಲ್ಲ.
ಸೊ ಈ ಆಮ ಮತ್ತೆ ಪಕ್ವ, ಅದು ಆಮನ ಅಸೆಸ್ ಮಾಡೋದು ಬಹಳ ಮುಖ್ಯ. ಸೊ ಆಯುರ್ವೇದದಲ್ಲಿ ನಾವು ಈ ಮೂರು ಅಂದರೆ ಅಗ್ನಿ, ಕೋಷ್ಠ ಮತ್ತು ಆಮನ ನಾವು ತಿಳ್ಕೊಂಡ್ರೆ, ಇದನ್ನು ನಾವು ಜನಸಾಮಾನ್ಯರು ತಿಳ್ಕೊಳ್ಳುವಂಥದ್ದು.
ಹ್ಮ್
ಯಾಕೆ ಅಂತ ಹೇಳಿದ್ರೆ, ಈಗ ಫಾರ್ ಎಕ್ಸಾಂಪಲ್ ನೀವು ಅಲೋಪತಿ ಡಾಕ್ಟರ್ ಹತ್ರ ಹೋದಾಗ ನಿಮ್ಮದು ಜಿ ಆರ್ ಬಿ ಎಸ್ ಅಥವಾ ಬ್ಲಡ್ ಶುಗರ್ ಎಷ್ಟಿದೆ ರೀ ಅಂತ ಕೇಳಿದ್ರೆ ನಿಮ್ಗೆ ಗೊತ್ತಿರಬೇಡವಾ ಅಂತ ಪೇಷಂಟ್ಗೆ ಕೇಳ್ತಾರೆ ಅಲ್ವಾ?
ಹೌದೌದು ಹೌದು ಹೌದು.
ಅಂದರೆ ಅದು ಕಾಮನ್ ಸೆನ್ಸ್ ಆಗ್ಬಿಟ್ಟಿದೆ.
ಅಷ್ಟಾಗ್ಬಿಟ್ಟಿದೆ ಇವಾಗ ನಮ್ದು ಬಿ ಪಿ ಎಷ್ಟಿದೆ ಅಂದ್ರೆ ನಾರ್ಮಲ್ ಎಷ್ಟು, ಅಬ್ನಾರ್ಮಲ್ ಅಂತ ನಮಗೆ ಗೊತ್ತು.
ಅಂದರೆ ಹಾಂ ಗೊತ್ತು, ನಿಮ್ಗೆ ಯಾಕೆ ಎಷ್ಟು ಗೊತ್ತಿಲ್ವಾ ನಿಮಗೆ ಅಂತ ಹೇಳೋಂಗೆ ಆಗ್ಬಿಡುತ್ತೆ. ಅಂದರೆ ಅಷ್ಟು ಕಾಮನ್ ಆಗ್ಬಿಡುತ್ತೆ,
ಅದೇ ತರ ಈ ಆಯುರ್ವೇದದಲ್ಲಿ ಇಷ್ಟು ಗೊತ್ತಿರ್ಬೇಕು ನಮಗೆ ಅಂತ ನೀವು ಹೇಳೋದು.
ಅಷ್ಟು ಗೊತ್ತಿರ್ಬೇಕು. ಹಾಂ, ಸೊ ಇಷ್ಟು ಗೊತ್ತಿದ್ರೆ ಇದು ಕಾಮನ್ ಸೆನ್ಸ್ ಅಬೌಟ್ your ಶರೀರ.
ಹ್ಮ್ ಹ್ಮ್ ಹ್ಮ್
ನಿನ್ನ ಕೋಷ್ಠ ಏನು, ನಿನ್ನ ಅಗ್ನಿ ಹೇಗಿದೆ, ಅಂದರೆ ನಿನ್ನ ಮಂದಾಗ್ನಿನ, ತೀಕ್ಷ್ಣಾಗ್ನಿನ, ಸಮಾಗ್ನಿ ಇದೆಯಾ, ಅಥವಾ ನಿಮ್ಮ ಇದು ಆಮ ನಿರಾಮತ್ವ ಇರುತ್ತೋ ಸಮತ್ವ ಇರುತ್ತೋ?
ಅಂದ್ರೆ ನನಗೆ ಬರೋ ಪ್ರಶ್ನೆ ಏನಂದ್ರೆ, ಇದು ನಮಗೆ ಈಗ ನಿಮಗೆ ನನ್ನ ನಾಡಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ನನಗೆ ಗೊತ್ತಾಗಲ್ಲ.
ಹೌದು, ಗೊತ್ತಾಗಲ್ಲ.
<laughs>
ಅದಕ್ಕೆ ನಾವು ಇದಕ್ಕೆ ಒಂದು ಪ್ರಕೃತಿ ಪರೀಕ್ಷಣ ಅಂತ ಹೇಳ್ತೀವಿ.
ಹ್ಮ್
ಆ್ಯಕ್ಚುಲಿ ರೀಸೆಂಟಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದರಿಂದ ಭಾರತ ಸರ್ಕಾರದಿಂದ ಮಿನಿಸ್ಟ್ರಿ ಆಫ್ ಆಯುಷಿಂದ ಒಂದು ತುಂಬ ದೊಡ್ಡ ಸರ್ವೆ ಆಯಿತು ಈ ದ ಪ್ರಕೃತಿ ಅಸೆಸ್ಮೆಂಟ್ ಬಗ್ಗೆ.
ಹ್ಞೂ ಹ್ಞೂ ಹ್ಞೂ
ಬಹಳ ದೊಡ್ಡ ವರ್ಲ್ಡ್ ರೆಕಾರ್ಡ್ ಕೂಡ ಆಯ್ತದು. ಅಂದರೆ ಸಾಕಷ್ಟು ಕೋಟ್ಯಾಂತರ ಜನರದ್ದು ಈ ಪ್ರಕೃತಿ ಅಸೆಸ್ಮೆಂಟ್ ಆಯಿತು. ಈಗ ಹೇಗೆ ನಾವು ಬ್ಲಡ್ ಗ್ರೂಪಿಂಗ್ ಅಂತ ಮಾಡ್ತೀವೋ ಅದೇ ರೀತಿ ನಮ್ಮ ಟೈಪ್ ಆಫ್ ಅಸೆಸ್ಮೆಂಟ್ ಇದು.
ಓ ಹ್ಞೂ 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 ಹಾಂ ಹ್ಞೂ
ಅದರಲ್ಲಿ ಮೇಯ್ನಾಗಿ ನೋಡಿದ್ದಿದೆ ಅಂದರೆ ಜನರ ಅಗ್ನಿ ಹೇಗಿದೆ, ಆಮ ಹೇಗಿದೆ. ಈಗ ಸರ್ವೆ ಮಾಡ್ಬೇಕಾರೆಲ್ಲ ನಿಮ್ಮದು ಇದೇನಿದೆ, ಎಷ್ಟು ಜನರಲ್ ಹೈಟ್ ಎಷ್ಟಿದೆ, ವೆಯ್ಟ್ ಎಷ್ಟಿದೆ, ಇದಿದೆ ಎಲ್ಲನೂ ಕೇಳ್ತಾರಲ್ವ.
ಹ್ಞೂ ಹೌದು ಹೌದು ಹ್ಞೂ
ಅಥವಾ financial status, economic, socio economic status ಆ ಥರದ್ದೆಲ್ಲನೂ ಬ ಆದಾಗ ಸೆನ್ಸಸ್ ಯಾವ ಥರ ಆಗುತ್ತೋ ಅದೇ ಥರ ಇದು ನಮ್ಮ ಶರೀರದ ಸೆನ್ಸಸ್ ಆಯಿತು.
General health survey, ಹಾಂ, ಪಾಪ್ಯುಲೇಷನ್ ಸರ್ವೆ. ಹ್ಞೂ
ಇದು ಕಸ್ಟಮೈಸ್ಡ್ ಕೂಡ, ಅಂದರೆ ನಿಮಗೂ ಗೊತ್ತಾಯಿತು, ಜೊತೆಗೆ ಸರ್ಕಾರಕ್ಕೂ ಗೊತ್ತಾಗುತ್ತೆ ಅಂದರೆ ನಿಮ್ಮ ಆರೋಗ್ಯ ಹೇಗಿದೆ ಅಂತ. ಅದ್ರ ಪ್ರಕಾರ ಅವರು ಇದನ್ನ ಪಾಲಿಸೀಸ್ನ ಮಾಡಬಹುದು.
ಪಾಲಿಸೀಸ್ಗಳನ್ನ ಮಾಡ್ಬೋದು.
ಹಾಗಾಗಿ ಅದು ಅಂದರೆ ಅಷ್ಟು ಇಂಪಾರ್ಟೆನ್ಸ್ ಇದೆ ಅಂತ ನಾನು ಹೇಳ್ತಾ ಇರೋದು.
ಅಲ್ಲಿ ಏನಾದರೂ ಇಂಟ್ರೆಸ್ಟಿಂಗ್ ಫೈಂಡಿಂಗ್ಸ್ ಇತ್ತು ಅದರಲ್ಲಿ?
ಹಾಂ, ಇನ್ನು ಅಂದರೆ ಅದರದ್ದು ಇದಾಗಬೇಕು ಅಂದರೆ it was a very big ಇದು ಸ್ಟಡಿ, ಡೇಟಾ ಕಲೆಕ್ಷನ್ ಆಗಿದೆ.
ಇನ್ನೂ ಆಗಬೇಕು. ಹ್ಞೂ ಹ್ಞೂ
ಈಗ ಅದೆಲ್ಲ ಸೆಂಟ್ರಲೈಸ್ಡ್ ಆಗೇ ಆಗಿದೆ. ಈಗ ಅದರದ್ದು ಅನಾಲಿಸಿಸ್ ಆಗ್ತಾ ಇದೆ. ಹಾಗಾಗಿ ಇದನ್ನು ನಾವು ನಾವು ತಿಳ್ಕೊಳ್ಬೇಕು. ಅಂದರೆ ನಾವು ಈ ಪ್ರಕೃತಿ ಪರೀಕ್ಷಣ ಅಂತ ನಾವು ಮಾಡಿಸ್ಕೊಂಡ್ರೆ ಆವಾಗ ನಮಗೆ ಇದಾಗುತ್ತೆ. ಯಾರು ಮಾಡ್ತಾರೆ ಇದನ್ನು ಅಂತ ಹೇಳಿದ್ರೆ ಯಾವುದೇ Ayurveda ಡಾಕ್ಟ್ರು ಕೂಡ ಇದನ್ನು ಮಾಡಬಹುದು. ಜೊತೆಗೆ ಈಗ ಮಿನಿಸ್ಟ್ರಿ ಆಫ್ ಆಯುಷಲ್ಲೂ ನೀವು ಸೆಲ್ಫ್ ಅಸೆಸ್ಮೆಂಟ್ ಅಂತಲೂ ಇದೆ, ಅಂದರೆ ಪ್ರಕೃತಿ ಅಸೆಸ್ಮೆಂಟ್ ಅಂತ.
ಹ್ಞೂ
ಈಗ ಎಷ್ಟೊಂದು ವೆಬ್ಸೈಟ್ಸಲ್ಲಿ ಕೂಡ ನೀವು ಬ್ಲಾಗ್ಸಲ್ಲಿ ಇದರಲ್ಲಿ ಆ ಅಸೆಸ್ಮೆಂಟ್ನ ಮಾಡಬಹುದು. ಅದರಿಂದ ನಿಮ್ಮದು ಅಗ್ನಿ ಏನು, ಆಮ ಏನು, ಕೋಷ್ಠ ಏನು ಅಂತ ಗೊತ್ತಾಗುತ್ತೆ.
ಸೊ ನೀವು ಕೇಳಿದ್ರಿ, ಡಾಕ್ಟರ್ ಶ್ರೀಹರ್ಷ ಅವರು ಅದ್ಭುತವಾದ ವಿವರಣೆ ಕೊಟ್ಟರು. ಸಾಮಾನ್ಯವಾಗಿ ಈ ಥರ ವಿಷಯಗಳೇನಾಗುತ್ತೆ ನಮಗೆ, ಅದು ಮತ್ತೆ ಮತ್ತೆ ಕೇಳಿರೋ ಶಬ್ದಗಳಲ್ಲ. ಹಾಗಾಗಿ ಈ ವಿಡಿಯೋನ ನಾವು ಮತ್ತೆ ಮತ್ತೆ ನೋಡಬೇಕು. ಅದನ್ನು ಒಂದು ಕ್ಲಾಸ್ ರೂಮ್ ಥರ ತಗೊಂಡು ಅದನ್ನೊಂದು ನೋಟ್ಸ್ ಮಾಡಿಕೊಂಡು ಜ್ಞಾಪಕ ಇಟ್ಕೋಬೇಕು ನಾವು. ಯಾಕೆಂದರೆ ಈ ವಿಷಯಗಳನ್ನ ನಮ್ಮ ದೇಹದಲ್ಲಿ ಏನಾಗ್ತಿದೆ ಅನ್ನೋದನ್ನು ನಾವು ಅಬ್ಸರ್ವ್ ಮಾಡಬೇಕಾಗತ್ತೆ. ಸೊ ನಮಗೇನಪ್ಪ ಇವತ್ತು ಆ್ಯಕ್ಷನ್ ಪಾಯಿಂಟ್ಸು, ಎಲ್ಲ ಶ್ರದ್ಧಾ ಮೆಂಬರ್ಸ್ಗಳು ಏನು ಮಾಡಬೇಕು ಅಂದರೆ, ಮೊದಲನೇದಾಗಿ ನೀವು ಡಾಕ್ಟರ್ನ ಭೇಟಿ ಮಾಡಬೇಕು. ಕಾಯಿಲೆ ಗುಣಪಡಿಸ್ಕೊಳ್ಳೋದಕ್ಕೆಲ್ಲ, ನಿಮ್ಮ ವೆಲ್ನೆಸ್ಗೋಸ್ಕರ ಏನು ಮಾಡಬೇಕು ಅಂದರೆ, ನಿಮ್ಮ ಆ ಪ್ರಕೃತಿ ಏನು, ನಿಮ್ಮ ದೋಷ ಟೈಪ್ ಯಾವುದು, ನೀವು ದಿನಚರಿಯನ್ನು ಹೇಗೆ ಪಾಲಿಸಬೇಕು, ಆ ಋತುಚರ್ಯನ ಹೇಗೆ ಪಾಲಿಸಬೇಕು. ಯಾಕೆಂದರೆ ಪ್ರತಿಯೊಬ್ಬರಿಗೂ ಇದನ್ನು ಯುನಿಕ್ ಅಂತ ಹೇಳಿದ್ವಿ. ಹಾಗಾಗಿ ನಿಮ್ಮ ಏಜ್ ಏನಿದೆ, ನಿಮ್ಮ ಒಂದು ಯಾವ ದೇಶದಲ್ಲಿ ಯಾವ ಕಾಲದಲ್ಲಿ ನಾವು ಬದುಕ್ತಿದ್ದೀವಿ ಅಂತ ತಿಳ್ಕೊಂಡು, ಯಾವ ಸೀಸನ್ನಲ್ಲಿದ್ದೀವಿ ಅಂತ ತಿಳ್ಕೊಂಡು ಅವತ್ತು ಏನು ಮಾಡಬೇಕು ಅಂತ ಹೇಳೋದಕ್ಕೆ ಮೊದಲು ನಮ್ಮ ಪ್ರಕೃತಿ ಪರೀಕ್ಷೆ ಮಾಡ್ಕೋಬೇಕು. ಆ ಪ್ರಕೃತಿ ಪರೀಕ್ಷೆ ಮಾಡ್ಕೊಳ್ಳೋದಕ್ಕೆ ನೀವು ಬೆಂಗಳೂರಿನಲ್ಲೇ ಇದ್ದರೆ ಡಾಕ್ಟ್ರನ್ನ ಅವರ ಕ್ಲಿನಿಕ್ನಲ್ಲಿ ಹೋಗಿ ಭೇಟಿ ಮಾಡಿ, ಅವರು ಪೂರ್ತಿ ನಿಮಗೊಂದು ರೊಟೀನ್ ಕೊಡ್ತಾರೆ. ಒಂದೇ ಸರಿ ಭೇಟಿ ಮಾಡೋದಲ್ಲ, ನಾವು ಈಗಾಗಲೇ ಡಾಕ್ಟರ್ ತಿಳಿಸ್ದಂಗೆ ಒಂದು ಮೂರು ನಾಲ್ಕು ಕನ್ಸಲ್ಟೇಷನ್ಸ್ ಬೇಕು. ಸಾಮಾನ್ಯ ಜ್ಞಾನ ನಮಗೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅವ್ರು ಹೇಳಿರೋದನ್ನೆಲ್ಲ ನಾವು ಅಬ್ಸರ್ವ್ ಮಾಡೋಣ. ಈ ಎಲ್ಲ ದಿನಚರಿ ಮತ್ತು ಋತುಚರ್ಯನ ನಾವು ಫಾಲೋ ಮಾಡೋಣ. ಫಾಲೋ ಮಾಡಿ ಆಮೇಲೆ ಹೇಳೋಣ Ayurveda ವರ್ಕ್ ಆಗುತ್ತಾ ಇಲ್ವಾ ಅಂತ. ಯಾಕೆಂದರೆ ಇದು ಋಷಿ ಪರಂಪರೆಯಿಂದ ಬಂದಂಥದ್ದು, ಇದು ಖಂಡಿತ ಕೆಲಸ ಆಗುತ್ತೆ.
ನಮ್ಮ ಆರೋಗ್ಯ ಅದ್ಭುತವಾಗಿ ಇಂಪ್ರೂವ್ ಆಗೋದ್ರಲ್ಲಿ ಯಾವುದೇ ಥರದ ಸಂಶಯ ಇಲ್ಲ. ಆದರೆ ನಾವು ಸರಿಯಾಗಿ ಅದನ್ನು ಅರ್ಥ ಮಾಡ್ಕೊಳ್ತೀವಾ ಇಲ್ವಾ ಅನ್ನೋದೇ ಮುಖ್ಯ ಆಗುತ್ತೆ. ನಮಗೆಲ್ಲರಿಗೂ ಬೇಕಾಗಿರೋದು ಇದು ಹೆಲ್ತು. ಇದನ್ನು ನಾವು ಹೆಚ್ಚಿಸ್ಕೊಳ್ಳೋಣ. ಈ ಹೆಲ್ತನ್ನು ಹೆಚ್ಚಿಸ್ಕೊಳ್ಳೋದಕ್ಕೋಸ್ಕರ ಅದು ನಮ್ಮ ಭಾರತೀಯ ಪರಂಪರೆಯ ಶುದ್ಧ ಸತ್ವದ ಮೂಲಕ, ಆಯುರ್ವೇದದ ಜ್ಞಾನದ ಮೂಲಕ, ಪ್ರಾಣಯಜ್ಞದ ಮೂಲಕ ಮಾಡ್ಕೋಬೇಕು ಅಂದರೆ ಈ ಶ್ರದ್ಧಾ ಸರ್ಕಲ್ ಮೆಂಬರ್ಶಿಪ್ ಇರೋದೇ ನಮ್ಮ ಆರೋಗ್ಯವನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ. ಹಾಗಾಗಿ ಇನ್ನೂ ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರಿಗೆ ಎಲ್ಲರಿಗೂ ಈ ಶ್ರದ್ಧಾ ಸರ್ಕಲ್ನ ಜಾಯಿನ್ ಆಗೋಕ್ಕೆ ತಿಳಿಸಿ. ಯಾಕೆಂದರೆ ನಾವು ಪ್ರಾಕ್ಟೀಸ್ ಮಾಡೋದು ಇಂಪಾರ್ಟೆಂಟು. ಸೊ ಶ್ರದ್ಧಾ ಸರ್ಕಲ್ ಇರೋದೇ ಬರೀ ಜ್ಞಾನಕ್ಕೋಸ್ಕರ ಅಲ್ಲ, ಅದನ್ನು ಆಚರಣೆಯಲ್ಲಿ ತರೋದಕ್ಕೆ. ನಾವು ಯಾವಾಗ ಆಚರಣೆಯಲ್ಲಿ ತರ್ತೀವಿ ಅದು ಹೆಲ್ತ್ ಅನ್ನೋದೊಂದು ಸೆಲೆಬ್ರೇಷನ್ ಆಗಬೇಕು. ಜೀವನದ ಪ್ರತಿ ಕ್ಷಣನೂ ನಾವು ಎಂಜಾಯ್ ಮಾಡೋ ಥರ ಆಗಬೇಕು. ಹಾಗಾಗಿ ಹೆಚ್ಚು ಹೆಚ್ಚು ಜನರನ್ನು ಶ್ರದ್ಧಾ ಸರ್ಕಲ್ಗೆ ಸೇರಿಸಿ. ಶುಭ ಸಂಜೆ.